ಹಾಯ್ ಎಲ್ಲರಿಗೂ ನಮಸ್ಕಾರ. Shruti Tukaram ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಏನಂದರೆ ಬಿಸಿ ಬಿಸಿ ಗರಿ ಗರಿಯಾದ ಸಬ್ಬಕ್ಕಿ ಸೊಪ್ಪಿನ ಬೋಂಡ ರೀ. ಹೆಂಗೆ ಮಾಡೋದಂತ ಹೇಳ್ತೀನಿ ರೀ. ಈ ಜಾಸ್ತಿ ಇಂಗ್ರೀಡಿಯೆಂಟ್ ಇಲ್ಲರಿ, ಸೊ ಮನ್ಯಾಗ ಇದ್ದಿದ್ರಾಗೆ ಮಾಡ್ಕೋಬೋದು ರೀ. ತುಂಬಾ ಟೇಸ್ಟಾಗಿರ್ತವೆ ರೀ. ಒಮ್ಮೆ ಮಾಡಿಕೊಟ್ರೆ ಇನ್ನೊಂದು ಸಲ ಮಾಡಿಕೊಡು, ಇನ್ನೊಂದು ಸಲ ಮಾಡಿಕೊಡು ಅಂತ ಮನೆಯವ್ರು ಕೇಳೇ ಕೇಳ್ತಾರೆ. ನೀವು ಆರಾಮ್ಸೆ ಮಾಡಿಕೊಡ್ರಿ. ಫಸ್ಟಿಗೆ ನಾನು 2 ತಾಸು ಉದ್ದಿನಬೇಳೆ ನೆನೆಹಾಕೀನಿ ರೀ. ಸ್ವಲ್ಪ ಉದ್ದಿನಬೇಳೆ ಮಿಕ್ಸಿಗೆ ಹಾಕೋರಿ. ಆಮೇಲೆ ಅದು ಮಿಕ್ಸಿಗೆ ಮಾಡ್ಕೊಂಡು ಅದು ಪೇಸ್ಟ್ ಮಾಡಿಕೊಂಡು ನೀರು ಹಾಕ್ಕೊಂಡು ಪೇಸ್ಟ್ ಮಾಡಿದ್ರೆ ನಡೀತೈತೆ ರೀ. ನೀವು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೋದು ರೀ. ಆಮೇಲೆ ಒಂದು ಬುಟ್ಟಿ ತೊಗೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಕಡ್ಲೆ ಹಿಟ್ಟು ಹಾಕ್ಕೊಂಡೀನಿ ರೀ. ಆಮೇಲೆ ನಾವೇನು ಮಿಕ್ಸಿಂಗ್ ಮಾಡ್ಕೊಂಡಿರ್ತೀವಲ್ಲ ರೀ ಉದ್ದಿನಬೇಳೆ ಪೇಸ್ಟ್, ಅದೇನು ಮಾಡಿರಿ ಈ ಹಿಟ್ಟಿಗೆ ಕಡಲೆ ಹಿಟ್ಟು ಹಿಟ್ಟಿಗೆ ಹಾಕ್ಕೊಂಬಿಡ್ರಿ. ಆಮೇಲೆ ನಾವು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೀನಿ ರೀ. ಆಮೇಲೆ ಸಬ್ಸಿ ಪಲ್ಯ ಒಂದು ಸೂಡು ತೊಗೊಂಡೀನಿ ರೀ. ಅದು ಸ್ವಚ್ಛ ತೊಳೆದು ಕಟ್ ಮಾಡಿಕೊಂಡು ಅದನ್ನ ಹಾಕ್ಕೊಂಡೀನಿ ರೀ. ಮೇನ್ ಅಂದರೆ ಇದೇ ರೀ ನಮಗೆ ಸಬ್ಸಿ ಪಲ್ಯನೇ ರೀ. ಆಮೇಲೆ ಸ್ವಲ್ಪ ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಅದು ಹೋಳಿ ಹಾಕ್ಕೊಂಡೀನಿ ರೀ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಆಮೇಲೆ ಸ್ವಲ್ಪ ಹೆಚ್ಚಿದ ಕರಿಬೇವು ಹಾಕ್ಕೊಂಡೀನಿ ರೀ. ಆಮೇಲೆ ಜೀರಿಗೆ ರೀ. ಆಮೇಲೆ ಸ್ವಲ್ಪ ಸೋಡಾ ಪುಡಿ ರೀ. ಆಮೇಲೆ ಅಜ್ವಾನ್ ರೀ. ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ ಹೋಳು ಹಾಕೋರಿ. ಎರಡು ಸ್ವಲ್ಪ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮ್ಯಾಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿ. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಹಾಕೋರಿ. ನಿಮ್ಮ ಹತ್ರ ಯಾವಾರ ಮತ್ತು ಬೇರೆ ಮಸಾಲೆ ಇದ್ದರೂ ಹಾಕೋರಿ ನೀವು ರೀ. ಮತ್ತು ಫಸ್ಟಿಗೆ ಏನು ಮಾಡಿರಿ, ಇದೆಲ್ಲ ಹಾಕಿದ ಮೇಲೆ ಅದ್ರಾಗೆ ಎಲ್ಲ ಕಲ್ಸ್ಕೊಂಬಿಡ್ರಿ ಹಿಟ್ಟು. ಆಮೇಲೆ ನಮಗೆ ನೀರು ಅವಶ್ಯಕತೆ ಇದ್ದಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊರಿ. ಸ್ವಲ್ಪ ಭಾಳ ಅಳಸಿಗೆ ಮಾಡ್ಕೊಬೇಡ್ರಿ, ಅಷ್ಟೇ ಸ್ವಲ್ಪ ತಿಕ್ಕಿರಲಿ ರೀ. ನಿಮ್ಗೆ ಏನಾರ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟು ಮಾಡಿರಿ. ಹೆಂಗಾಗ್ಯಾವಂತೆ ಕಮೆಂಟು ಮಾಡಿರಿ. ಆಮೇಲೆ ಒಂದು 5 ನಿಮಿಷ ಇರ್ಲಿಕ್ಕನ 10 ನಿಮಿಷ ನೆನೆಯಾಕೆ ಬಿಡಿರಿ. ಎಷ್ಟು ನೆನಿತೈತಲ್ರಿ ಅಷ್ಟು ಬೋಂಡ ಚೆನ್ನಾಗಿ ಬಾಯಾಗೆಲ್ಲ ಚೆನ್ನಾಗಿ ಮೆತ್ತಗೆ ಬರ್ತಾವೆ ರೀ. ಸ್ವಲ್ಪ ನೆನೆಯಾಕೆ ಬಿಡಿರಿ. ಆಮೇಲೆ ನಾನು ಈ ಕಡೆ ಒಂದು ಕಡಾಯಿ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಎಣ್ಣೆ ಕಾದಾದ್ಮೇಲೆ ನಾವು ಒಂದೊಂದೊಂದು ಏನು ಕಲಸಿದ್ದೀವಲ್ಲ ರೀ, ಅದೇ ಬಜ್ಜಿಗೆ ಹಾಕ್ತೀವಲ್ಲ ರೀ, ಆ ಥರ ಹಾಕ್ಕೊಂಡ್ಬಿಡ್ರಿ ಎಣ್ಣೆಯಾಗ.
ನಿಮ್ಗೆ ಏನಾರು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಹೆಂಗೈತೆ ಆಗ್ಯಾವತ್ತೇಳಿ ಮಾಡಿ ಕಮೆಂಟ್ ಮಾಡಿರಿ. ಬಜ್ಜಿ ಹೆಂಗಾಗ್ಯಾವತ್ತೇಳಿ ಮಾಡಿ ಕಮೆಂಟ್ ಮಾಡಿರಿ. ನೀವೇನದು ಬೋಂಡ ಅಂತೀರೋ, ಬಜ್ಜಿ ಅಂತೀರೋ, ಏನಂತೀರ ನೋಡಿರಿ. ಆದ್ರೆ ಫಸ್ಟ್ ಟೈಮ್ ಮಾಡಿದರು ಸೂಪರಾಗಿ ಬಂದಿದ್ದು ರೀ ತಿನ್ನಾಕತ್ರು. ಒಮ್ಮೆ ಮಾಡಿ ಕೊಟ್ರೆ ಮನೆಯವ್ರಿಗೆ ಮತ್ತೆ ಬೇಕು ಬೇಕಂತಾರೆ, ಮಾಡಿಕೊಡ್ರಿ. ಚೆನ್ನಾಗಾಗಿದ್ದು ರೀ. ಅವು ಒಮ್ಮೆ ಹಿಟ್ಟಿಗೆ ನೀವು ಎಣ್ಣೆಗೆ ಹಾಕಿಂದು ಒಮ್ಮೆ ಎತ್ತಕ್ಕೆ ಹೋಗ್ಬೇಡ್ರಿ, ತಿರುವಿ ಹಾಕಕ್ಕೆ ಹೋಗ್ಬೇಡ್ರಿ. ಅವು ಹಾಕಿಂದು ಹಿಟ್ಟನ್ನ ಹಾಕಿಂದು ಮ್ಯಾಲೆ ಬಂದೇ ಬರ್ತಾವೆ ರೀ. ಇವೇ ನೋಡಿರಿ ಗರಿ ಗರಿಯಾದ ಬಿಸಿ ಬಿಸಿಯಾದ ಸಬ್ಬಕ್ಕಿ ಸೊಪ್ಪಿನ ಬೋಂಡ.